A resistance A of 10 ohm is connected in series with a resistance of B 20 ohm and a 6 volt battery. The potential difference across A and B will be respectively. ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಸ್ನೇಹಿತರೆ, ಎರಡು ರೆಸಿಸ್ಟೆನ್ಸನ್ನು ಸೀರೀಸ್ ಆಗಿ ಕನೆಕ್ಟ್ ಮಾಡಿದರೆ ಒಂದು 10 ಓಮನ್ನು ಹೊಂದಿದೆ ಮತ್ತು ಇನ್ನೊಂದು 20 ಓಮನ್ನು ಹೊಂದಿದೆ ಸ್ನೇಹಿತರೆ. ಇವೆರಡೂ ರೆಸಿಸ್ಟರ್ನ ನಡುವೆ ಎಷ್ಟು ಪೊಟೆನ್ಷಿಯಲ್ ಡಿಫ್ರೆನ್ಸ್ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ, ಈ ಪ್ರಾಬ್ಲಮನ್ನು ಬಿಡಿಸೋಣ. ಮೊದಲು ಈ ಸರ್ಕ್ಯೂಟನ್ನು ಬರ್ಕೊಳ್ಳೋಣ ಸ್ನೇಹಿತರೆ. ಎ ಮತ್ತು ಬಿ ಇಲ್ಲಿ ನೋಡಿ ಸ್ನೇಹಿತರೆ, ಈ ಥರ ಸರ್ಕ್ಯೂಟನ್ನು ಬರ್ಕೋಬೇಕು ಸ್ನೇಹಿತರೆ. ಫಸ್ಟ್ನೇದು R1 10 ohm ಇದೆ, ಇನ್ನೊಂದು R2 20 ohm ಇದೆ. ಇವೆರಡನ್ನೂ ಕೂಡ ಸೀರೀಸಾಗಿ ಕಾಂಬಿನೇಷನ್ ಮಾಡಿದ್ದಾರೆ ಸ್ನೇಹಿತರೆ. ಸೀರೀಸ್ ಅಂದರೆ ಸರಣಿ ರೂಪದಲ್ಲಿ ಜೋಡಣೆ ಮಾಡಿದ್ದಾರೆ ಸ್ನೇಹಿತರೆ. ಇವೆರಡೂ ರೆಸಿಸ್ಟರ್ನ ತಗೊಂಬಂದು ನಾವು 6 ವೋಲ್ಟ್ ಬ್ಯಾಟ್ರಿಗೆ ಕನೆಕ್ಟ್ ಮಾಡಿದ್ದೇವೆ ಸ್ನೇಹಿತರೆ. ಈಗ ಫಸ್ಟು ಏನು ಕಂಡುಹಿಡ್ಕೋಬೇಕಪ್ಪ ಅಂತಂದರೆ V is equal to IR. First ಇವೆರಡೂ ರೆಸಿಸ್ಟರ್ ನಡುವೆ ಎಷ್ಟು ವಿದ್ಯುತ್ ಅಂದರೆ ಕರೆಂಟ್ ಹರಿಯುತ್ತೆ ಅನ್ನೋದನ್ನು ನಾವು ಕಂಡುಹಿಡ್ಕೋಬೇಕು ಸ್ನೇಹಿತರೆ. V is equal to IR formula. V ಎಷ್ಟಿದೆ ಸ್ನೇಹಿತರೆ? ಆರ್ ಇದೆ ಸ್ನೇಹಿತರೆ. ಅದೇ ರೀತಿ is equal to I ಗೊತ್ತಿಲ್ಲ ಸ್ನೇಹಿತರೆ, ಮತ್ತು ಆರ್ ಅಂತಂದರೆ ರೆಸಿಸ್ಟೆನ್ಸ್ 10 ಓಮು ಮತ್ತು 20 ಓಮು ಅಂದರೆ ಸರಣಿ ರೂಪದಲ್ಲಿ ಸರಣಿನಲ್ಲಿ ನಾವು ರೆಸಿಸ್ಟರ್ನ ಜೋಡಣೆ ಮಾಡಿದಾಗ ಅವೆರಡನ್ನೂ ಕೂಡ ಆಡ್ ಮಾಡ್ಕೋಬೇಕು, ಅಂದರೆ ಕೂಡಿಸ್ಕೋಬೇಕು ಸ್ನೇಹಿತರೆ. 10 ಓಮು ಪ್ಲಸ್ 20 ಓಮು ಎರಡು ಸೇರಿ 30 ಓಮ್ ಆಗುತ್ತೆ ಸ್ನೇಹಿತರೆ. R is equal to I into 30. I is equal to ಎಡಗಡೆ ಬಲಗಡೆ ಇರೋದು ಎಡಗಡೆ ಬಂದಾಗ ಗುಣಾಕಾರ ಇದ್ದು ಭಾಗಾಕಾರ ಆಗುತ್ತೆ ಸ್ನೇಹಿತರೆ. 6/30 ಅಂದರೆ ಆರೊಂದಲಿ ಆರು, ಇವೆರಡೂ ಕೂಡ ಒಂದೇ ಸಂಖ್ಯೆಯಿಂದ ಹೋಗುತ್ತೆ ಸ್ನೇಹಿತರೆ. ಆರೊಂದಲಿ ಆರು, ಆರೈದಲಿ 30 is equal to 1/5 ಅಂದರೆ ಸ್ನೇಹಿತರೆ 1/5 ಅಂತಂದರೆ I is equal to 0.2 ohm ಆಗುತ್ತೆ ಸ್ನೇಹಿತರೆ. ಇದು ಕರೆಂಟು ಸ್ನೇಹಿತರೆ. ಇವೆರಡೂ ರೆಸಿಸ್ಟರ್ನ ನಡುವೆ 0.2 ಓಮ್ ವಿದ್ಯುತ್ತನ್ನು ಹರಿಯುತ್ತದೆ ಸ್ನೇಹಿತರೆ. ಈಗ V1 ಮತ್ತು V2ನನ್ನು ಕಂಡುಹಿಡ್ಕೊಳ್ಳೋಣ. ಅಂದರೆ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಂದರೆ V1 ಅಂತಂದರೆ ರೆಸಿಸ್ಟೆನ್ಸ್ 1 ನಡುವೆ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಎಷ್ಟಿದೆ ಮತ್ತು ರೆಸಿಸ್ಟೆನ್ಸ್ 2 ನಡುವೆ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಎಷ್ಟಿದೆ ಅಂತ ಕಂಡುಹಿಡ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದು V1. V1 is equal to I into R1 is equal to V1 ಗೊತ್ತಿಲ್ಲ ಸ್ನೇಹಿತರೆ, ಐ ನಮಗೆ ಆಲ್ರೆಡಿ ಕಂಡುಹಿಡ್ಕೊಂಡಿದ್ದೀವಿ, ಅಂದರೆ 0.2 ಕಂಡುಹಿಡ್ಕೊಂಡಿದ್ದೀವಿ ಸ್ನೇಹಿತರೆ. 0.2 ohm into R1 ಅಂದರೆ 10 ohm is equal to V1 is equal to 2 volt ಬರುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ V2 ಕಂಡುಹಿಡ್ಕೊಳ್ಳೋಣ. V2 formula I is equal to R2. I ಅಂದರೆ ಕಂಡುಹಿಡ್ಕೊಂಡಿದ್ದೀವಿ ಸ್ನೇಹಿತರೆ 0.2 ohm, 0.2 into R2 ಅಂದರೆ 20 ohm. 0.2 into 20 is equal to 4 ohm ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈ ಆಪ್ಷನಲ್ಲಿ ಯಾವುದಿದೆ ನೋಡೋಣ. 1 ಓಮ್ ಇದೆ ಮತ್ತು 5 ಓಮ್ ಇದೆ, ಇದು ತಪ್ಪು. ಬಿ 3 ಓಮ್, 3 ವೋಲ್ಟ್ ಇದೆ ಮತ್ತು 3 ವೋಲ್ಟ್ ಇದೆ, ಇದು ಕೂಡ ತಪ್ಪು. ಆಪ್ಷನ್ ಸಿ 4 ವೋಲ್ಟ್ ಇದೆ ಮತ್ತು 2 ವೋಲ್ಟ್ ಇದೆ ಸ್ನೇಹಿತರೆ, ಇದು ಕೂಡ ತಪ್ಪಾಗುತ್ತೆ ಸ್ನೇಹಿತರೆ. ಮೊದಲನೇದು 2 ಬಂದಿದೆ, ನಾಲ್ಕನೇದು ಎರಡನೇದು 4 ಬಂದಿದೆ ಸ್ನೇಹಿತರೆ, 4 ವೋಲ್ಟ್ ಬಂದಿದೆ, ಇದು ಕೂಡ ತಪ್ಪು. ಆಪ್ಷನ್ ಡಿ ಮೊದಲನೇದು 2 ವೋಲ್ಟ್ ಬಂದಿದೆ ಮತ್ತು 2 ರೆಸಿಸ್ಟರ್ನಲ್ಲಿ ಪೊಟೆನ್ಷಿಯಲ್ ಡಿಫ್ರೆನ್ಸ್ 4 ವೋಲ್ಟ್ ಬಂದಿದೆ, ಇದು ಕೂಡ ಈ ಆಪ್ಷನ್ ಡಿ ರೈಟ್ ಆಗುತ್ತದೆ ಸ್ನೇಹಿತರೆ. Option D is right answer. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.